NTPC green energy ಶೇರಿನ IPO ತುಂಬ ಸುದ್ದಿ ಮಾಡ್ತಾ ಇದೆ ಮಾರ್ಕೆಟಲ್ಲಿ. ನಿನ್ನೆಯಿಂದ ಅಂದರೆ 19ನೇ ತಾರೀಕು ನವೆಂಬರ್ 2024ರಿಂದ ನವೆಂಬರ್ 22, 2024, ಇನ್ನು 2 ದಿನದವರೆಗೂ ಪೀರಿಯಡ್ ಇರುತ್ತೆ ನಿಮಗೆ ಅಪ್ಲೈ ಮಾಡಲಿಕ್ಕೆ IPOಗೆ. 10,000 IPO size, basically ಇಷ್ಟು ಅಮೌಂಟನ್ನು ರೈಸ್ ಮಾಡ್ತಾ ಇರೋದು. ಪ್ರೈಸ್ ಬ್ಯಾಂಡ್ ಬಂದು 102 ರೂಪಾಯಿಂದ 108 ರೂಪಾಯಿ ಶೇರ್ನ ಬೆಲೆಯಲ್ಲಿ ಆಗೋಕೆ ಹೋಗ್ತಾ ಇದೆ. ಇಷ್ಟು ಒಳಗಡೆಗೆ ಪ್ರೈಸ್ ಸಿಗುತ್ತೆ ನಿಮಗೆ. ಮ್ಯಾಕ್ಸಿಮಮ್ ಲೆಕ್ಕದಲ್ಲಿ ನೋಡ್ತೀವಿ ಅಂತಂದ್ರೂ ಕೂಡ ಮಿನಿಮಮ್ ಇನ್ವೆಸ್ಟ್ಮೆಂಟ್ 138 ರೂಪಾಯಿ ಶೇರ್ ಒಂದು ಲಾಟ್ಗೆ ಆಗಿರೋದ್ರಿಂದ 14,076 ರೂಪಾಯಿ ಮಿನಿಮಮ್ ಇನ್ವೆಸ್ಟ್ಮೆಂಟ್ ನೀವು ಇದಕ್ಕೆ ಮಾಡಬೇಕಾಗತ್ತೆ while applying. Purpose of the IPO, ಏನು ಉದ್ದೇಶದಿಂದ ಇವರು ಬರ್ತಾ ಇದ್ದಾರೆ? 75%ನಷ್ಟು ಇದರಲ್ಲಿರ್ತಕ್ಕಂಥ ಅಮೌಂಟನ್ನು ಇವ್ರಿಗೆ ಆಲ್ರೆಡಿ ಇರ್ತಕ್ಕಂಥ ಸಾಲವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ಇನ್ನು 25%ನಷ್ಟು ಕಾರ್ಪೊರೇಟ್ ಯೂಸೇಜ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಅಲ್ಟಿಮೇಟ್ ಪ್ರಶ್ನೆ ಏನಪ್ಪಾ ಅಂತ ಅಂದರೆ, ಮಾರ್ಕೆಟಲ್ಲಿ ಆಲ್ರೆಡಿ ಬೂಮಿಂಗ್ ಸುದ್ದಿ ಮಾಡ್ತಾ ಇರ್ತಕ್ಕಂತಹ ಈ ಒಂದು ಪರ್ಟಿಕ್ಯುಲರ್ ಕಂಪನಿಯ ಬಿಸ್ನೆಸ್ ಮಾಡೆಲ್ ಏನು, ನಾವಿವಾಗ IPO apply ಮಾಡಬೇಕು ಅಂತಂದರೆ ಮಾಡ್ಬೋದಾ ಬೇಡವಾ, ಇದ್ರ ಹಿಂದೆ ಇರ್ತಕ್ಕಂತಹ ಕಾರಣಗಳಿರ್ಬೋದು ಅಥವಾ ಬಿಸ್ನೆಸ್ ಮಾಡಲಲ್ಲಿರ್ತಕ್ಕಂತಹ ರಿಸ್ಕ್ಗಳಿರ್ಬೋದು, ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಪ್ರಾಪರ್ ಆಗಿ ಡಿಸಿಷನ್ಸ್ನ ತಗೊಳ್ಳೋದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ವಿಡಿಯೋ ಮೂಲಕ ಇನ್ ಡೀಟೇಲ್ ಮಾಹಿತಿಯನ್ನು ನಾನು ಕೊಡೋಕೆ ಹೋಗ್ತಾ ಇದ್ದೀನಿ ಈ ಸ್ಪೆಸಿಫಿಕ್ IPO ಬಗ್ಗೆ. ಎಲ್ಲ ವಿಷಯಗಳು ನಿಮಗೆ ಕಂಪ್ಲೀಟ್ ಆಗಿ ಅರ್ಥ ಆಗಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. First of all, industry wise ನೋಡ್ತೀವಿ ಅಂತಂದ್ರೆ ಸಖತ್ ಇಂಟ್ರೆಸ್ಟಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು. ಗ್ರೀನ್ ಎನರ್ಜಿ ಹೆಸರಲ್ಲೇ ಇದೆ. ನಾರ್ಮಲ್ ಆಗಿ ನಾವು ಕನ್ಸ್ಯೂಮ್ ಮಾಡ್ತಕ್ಕಂಥ ಎನರ್ಜಿ ಏನಿದೆಯೋ ಕೋಲ್ ಬರ್ನಿಂಗಿಂದ ಇವತ್ತಿನ ಮಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು. ಬಟ್ ಮೋಸ್ಟ್ ಆಫ್ the ಕಂಟ್ರೀಸ್ಗಳು, especially India 2030 ಒಳಗಡೆಗೆ 500 ಗಿಗಾ ವ್ಯಾಟ್ ಕೆಪಾಸಿಟಿ ಇರ್ತಕ್ಕಂತಹ ಪ್ರೊಡಕ್ಷನ್ ಏನಿದೆಯೋ ಗ್ರೀನ್ ಎನರ್ಜಿಯಿಂದ ತರಿಸಬೇಕು. ಬೇಸಿಕಲಿ ರಿನ್ಯೂಯಬಲ್ ಎನರ್ಜಿ ಅಂತ ಹೇಳ್ಬೋದು. ಸೋಲಾರ್ ಪವರ್ ಇರ್ಬೋದು, ವಿಂಡ್ ಪವರ್ ಇರ್ಬೋದು, ಈ ರೀತಿಯಾಗಿ ನ್ಯಾಚುರಲ್ ರಿಸೋರ್ಸಸ್ ಇಂದ ಬರ್ತಕ್ಕಂಥ ಎನರ್ಜಿಯಿಂದ ಎನರ್ಜಿ ಜನರೇಷನ್ ಮಾಡಬೇಕು ಅನ್ನೋ ಕಡೆಗೆ ನಾವು ಮೂವ್ ಆಗ್ತಾ ಇದೀವಿ. Because ನಿಮಗೆ ಗೊತ್ತಿದೆ ಎಷ್ಟು ಲೆವೆಲ್ಗೆ ಒಂದು ಕಾರ್ಬನ್ ಪ್ರೊಡ್ಯೂಸ್ ಆಗುತ್ತೆ, ಎಷ್ಟು ಲೆವೆಲ್ಗೆ ಪರಿಸರ ಹಾನಿಯಾಗುತ್ತೆ. ಹಾಗಾಗಿ ಮೋಸ್ಟ್ ಆಫ್ the ಕಂಟ್ರೀಸ್ಗಳು ವೆಲ್ ಬೀಯಿಂಗ್ ಅಥವಾ ಒಂದು ಒಳ್ಳೆಯ ಜೀವನವನ್ನು ನಡೆಸಬೇಕು ಫ್ಯೂಚರ್ಲಿ ಅನ್ನೋ ಉದ್ದೇಶದಿಂದ ಈ ಇಂಡಸ್ಟ್ರಿಗೆ ಬಹಳನೇ ಫೋಕಸ್ ಮಾಡ್ತಾ ಇದೆ. ಗೌರ್ಮೆಂಟ್ ಕಡೆಯಿಂದನೇ ಸಪೋರ್ಟು ಸಿಗ್ತಾ ಇದೆ. ಬಟ್ ಬೆಳೀತಾ ಇರ್ತಕ್ಕಂತಹ ಭಾರತದ ಒಂದು ಬೆಳವಣಿಗೆಗೆ ಪವರ್ ಬೇಕಲ್ವಾ? ಪವರ್ ಇಲ್ಲದೇ ಹೆಂಗೆ ಬೆಳೆಯೋಕ್ಕಾಗುತ್ತೆ? ಆ ಒಂದು ಪವರ್ನ ಜನರೇಟ್ ಮಾಡೋ ಉದ್ದೇಶದಿಂದ ಹುಟ್ಟಿರ್ತಕ್ಕಂಥ ಕಂಪನಿನೇ National Thermal Power Corporation NTPC ಅಂತಕ್ಕಂಥ ಕಂಪನಿ 1970-75ರ ಸಮಯದಲ್ಲಿ ಹುಟ್ಕೊಳ್ಳುತ್ತೆ. ಬೇಸಿಕಲಿ PSU ಆಗುತ್ತೆ ಇದು, ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್, ಅಂದ್ರೆ ಗೌರ್ಮೆಂಟ್ ಅಂಡರ್ಲಿ ಬರ್ತಕ್ಕಂಥದ್ದು. And very very important point ಏನಪ್ಪಾ ಅಂತಂದ್ರೆ, ಇನಿಷಿಯಲಿ ಹೇಳೋದು ಮರ್ತ್ಕೊಂಡೆ ನಾನು, ಯಾವುದೇ ಒಂದು ಪರ್ಟಿಕ್ಯುಲರ್ PSU ಇದೆ ಅಂತಂದ್ರೆ ಸರ್ಟನ್ ಶೇರುಗಳು, ಆ ಕಂಪನಿಯ ಸರ್ಟನ್ ಶೇರುಗಳು ಪಬ್ಲಿಕಲಿ ಹೋಲ್ಡ್ ಮಾಡಬೇಕು ಅಂತಕ್ಕಂತಹ ರೆಗ್ಯುಲೇಷನ್ ಇವತ್ತಿನ ಮಟ್ಟಿಗೆ ಇರುತ್ತೆ. ಇದು ಕೂಡ one of the main reasons NTPC green energy ಇವತ್ತಿನ ಮಟ್ಟಿಗೆ IPO ಬರ್ತಾ ಇರ್ತಕ್ಕಂಥದ್ದು. ಸೊ ಅಗೇನ್ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಗ್ರೀನ್ ಎನರ್ಜಿ ಮೂವ್ಮೆಂಟ್ ಏನಿದೆಯೋ ಈ ಒಂದು ಮೂವ್ಮೆಂಟ್ ಅನ್ನ ಪ್ರಾಪರ್ ವೇದಲ್ಲಿ ಕ್ಯಾಪ್ಚರ್ ಮಾಡಬೇಕು ಅಥವಾ ಪ್ರಾಪರ್ ವೇದಲ್ಲಿ ಒಂದು ಯುಟಿಲೈಸೇಷನ್ ತರಬೇಕು ಈ ಒಂದು ಸೆಗ್ಮೆಂಟ್ಗೆ ಅನ್ನೋ ಉದ್ದೇಶದಿಂದ ಹುಟ್ಕೊಳ್ಳುತ್ತೆ NTPC ಅಂಡರಲ್ಲೇ ಬರ್ತಕ್ಕಂತಹ ಇವತ್ತು ನಾವು ಮಾತಾಡೋಕೆ ಹೋಗ್ತಾ ಇರ್ತಕ್ಕಂತಹ NTPC green energy ಅಂತಕ್ಕಂಥ company. In fact NTPC green energy ಇವತ್ತಿನ ಮಟ್ಟಿಗೆ ಭಾರತದ ಅತಿ ದೊಡ್ಡ PSU company ಆಗಿರುತ್ತೆ. ಪವರ್ನ ಪ್ರೊಡ್ಯೂಸ್ ಮಾಡೋದ್ರಲ್ಲಿ, ರಿನ್ಯೂವಬಲ್ ಪವರ್ನ ಪ್ರೊಡ್ಯೂಸ್ ಮಾಡೋದ್ರಲ್ಲಿ 3071 ಮೆಗಾವ್ಯಾಟ್ನಷ್ಟು ಇವತ್ತಿನ ಮಟ್ಟಿಗೆ ಕೆಪಾಸಿಟಿನ ಈ ಒಂದು ರಿನ್ಯೂವಬಲ್ ಎನರ್ಜಿಲಿ ಪ್ರೊಡ್ಯೂಸ್ ಮಾಡ್ತಾ ಇದೆ. ಇನ್ನ ಇವರ ರೆವಿನ್ಯೂ ನಾವು ನೋಡ್ತೀವಿ, ಇವ್ರಿಗೆ ಬರ್ತಾ ಇರ್ತಕ್ಕಂಥ ಆದಾಯದ ಪ್ರಕಾರ ಮೆಜಾರಿಟಿ ಆಫ್ the revenue ಬರ್ತಾ ಇರ್ತಕ್ಕಂಥದ್ದು ಸೋಲಾರ್ ಪವರ್ ಜನರೇಷನ್ ಇಂದ ಬರ್ತಾ ಇರ್ತಕ್ಕಂಥದ್ದು. ನೀವು ಗಮನಿಸ್ತಾ ಇರಬಹುದು, ರಫ್ಲಿ 18,403 ಮಿಲಿಯನ್ ರುಪೀಸ್ನಷ್ಟು ಅಮೌಂಟ್ ಏನಿದೆ ಫಿನಾನ್ಷಿಯಲ್ 2024 ಪ್ರಕಾರ, ಅಂದ್ರೆ 93.77%ನಷ್ಟಲ್ಲಿ ಟೋಟಲ್ ರೆವಿನ್ಯೂ ಅಲ್ಲಿ ಬಂದಿರತಕ್ಕಂಥದ್ದು ಸೋಲಾರ್ ಎನರ್ಜಿಯಿಂದಾನೆ. Wind energy 471.02 million rupees, ಅಂದ್ರೆ 2.40%ನಷ್ಟು ರೆವಿನ್ಯೂ ಇದರಿಂದ ಜನರೇಟ್ ಆಗಿರುತ್ತೆ. ಅದರ್ ಇನ್ಕಮ್ ಸ್ಟ್ರೀಮ್ಸ್ ಇಂದ ಮಾರ್ಜಿನಲಿ ಏನು ಮಿಕ್ಕಿರೋ ಒಂದು ಸ್ಮಾಲ್ ಅಮೌಂಟ್ ಇದೆಯೋ ಅದು ಅವ್ರಿಗೆ ಬರ್ತಾ ಇರತಕ್ಕಂಥದ್ದು. ಸರ್ವಿಸ್ ಕೊಡೋದಿರ್ಬೋದು ಅಥವಾ ಆಲ್ರೆಡಿ ಇನ್ಸ್ಟಾಲ್ಡ್ ಒಂದು ಪ್ಲಾಂಟ್ ಅನ್ನ ಸರ್ವಿಸ್ ಮಾಡೋದ್ರಿಂದ ಸರ್ಟನ್ ಅಮೌಂಟ್ ಇವರು ಜನರೇಟ್ ಮಾಡ್ತಾರೆ. ಮೆಜಾರಿಟಿ ಆಫ್ the ಒಂದು ರೆವಿನ್ಯೂ ಏನಿದೆ ಇವ್ರಿಗೆ ಬರ್ತಾ ಇರತಕ್ಕಂಥದ್ದು ಲಾಂಗ್ ಟರ್ಮ್ ಅಲ್ಲಿ ಒಂದು ಕಾಂಟ್ರಾಕ್ಟ್ಸ್ಗಳನ್ನ ಏನು ಮಾಡ್ಕೊಂಡಿರ್ತಾರೋ, ಮೇಜರ್ಲಿ ಹೇಳಬೇಕು ಅಂತಂದ್ರೆ 5 ಮೇಜರ್ ಕ್ಲೈಂಟ್ಸ್ಗಳು ಇವತ್ತಿನ ಮಟ್ಟಿಗೆ ಇವ್ರಿಗೆ ಇರ್ತಾರೆ, ಅವರಿಂದನೇ ಮೇಜರ್ ರೆವಿನ್ಯೂ ಇವರಿಗೆ ಬರ್ತಾ ಇರ್ತಕ್ಕಂಥದ್ದು. ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಸ್ಗಳಾಗಿರೋದ್ರಿಂದ ಸ್ಟೇಬಿಲಿಟಿ ಅಥವಾ ಒಂದು ರೆವಿನ್ಯೂ ಸ್ಟೆಬಿಲಿಟಿ ಏನಿದೆಯೋ ಬರ್ತಕ್ಕಂಥ ವರ್ಷಗಳಲ್ಲಿ ಅಟ್ಲೀಸ್ಟ್ ಒಂದು 2 to 3 ಇಯರ್ಸ್ನಷ್ಟು ಪೀರಿಯಡಲ್ಲಿ ನೋಡ್ತೀವಿ ಅಂತಂದರೆ ರೆವಿನ್ಯೂ ಜನರೇಷನ್ ಸ್ಟೆಬಿಲಿಟಿ ಏನಿದೆಯೋ ಈ ಕಂಪನಿಗೆ ಬರ್ತಕ್ಕಂಥ ಪಾಸಿಬಿಲಿಟೀಸ್ ಇದೆ, because long term ಕಾಂಟ್ರಾಕ್ಟ್ಸ್ಗಳನ್ನ already company ಮಾಡ್ಕೊಂಡಿದೆ. ಅಂಡ್ ವೆರಿ ಇಂಟ್ರೆಸ್ಟಿಂಗ್ ಪಾಯಿಂಟ್, ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ ರೆವಿನ್ಯೂಸ್ ಪ್ರಕಾರ 169 ಕೋಟಿ ಇದ್ದಂಥದ್ದು ಫಿನಾನ್ಷಿಯಲ್ 2023ಯಲ್ಲಿ 2024ಗೆ ಆಲ್ಮೋಸ್ಟ್ 10 ಫೋಲ್ಡ್ಸ್, 10 ಟೈಮ್ಸ್ನಷ್ಟು ಬೆಳವಣಿಗೆ ಆಗಿದೆ. 1962 ಕೋಟಿಗೆ ಇವರ ರೆವಿನ್ಯೂ ಜಾಸ್ತಿ ಆಗಿರುತ್ತೆ. One of the biggest growth ಅಂತ ಹೇಳ್ಬೋದು within short period of time. ಇನ್ನು ಕಂಪನಿಲಿರ್ತಕ್ಕಂಥ ಸ್ಟ್ರೆಂತ್ಸ್, ವೀಕ್ನೆಸ್, ಆಪರ್ಚುನಿಟೀಸ್ಗಳ ಬಗ್ಗೆ ಮಾತಾಡೋಣ ಇನ್ವೆಸ್ಟರ್ಸ್ ಪರ್ಸ್ಪೆಕ್ಟಿವ್ ಅಲ್ಲಿ. ಮೊದಲನೇದಾಗಿ ಸ್ಟ್ರೆಂತ್ಸ್ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಾಗ್ತಾ ಇರ್ಬೋದು, ಗೌರ್ಮೆಂಟ್ ಅಂಡರ್ಲಿ ಬರ್ತಕ್ಕಂಥ ಕಂಪನಿ ಲಾಂಗ್ ಟರ್ಮ್ ಗ್ರೋತ್ ಪರ್ಸ್ಪೆಕ್ಟಿವ್ಸ್ಗಳೇನಿದೆಯೋ ಚೆನ್ನಾಗಿರುತ್ತೆ, because government support ಇವ್ರಿಗೆ ಸಿಗುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ ರಿನ್ಯೂವಬಲ್ ಎನರ್ಜಿ ಬೂಮಿಂಗ್ ಇಂಡಸ್ಟ್ರಿ ಅಂತ ಹೇಳ್ಬೋದು, because ಬರ್ತಕ್ಕಂಥ ವರ್ಷಗಳಲ್ಲಿ ನಾರ್ಮಲ್ ಕೋಲ್ ಎನರ್ಜಿಯಿಂದ ಆಲ್ರೆಡಿ ಪರಿಸರ ಹಾಳಾಗ್ತಾ ಇದೆ. ಸೊ ಹಾಗಾಗಿ ಬೇರೆ ಕಡೆಗೆ ಟ್ರಾನ್ಸಿಷನ್ ಆಗ್ತಕ್ಕಂತಹ ಒಂದು ವಿಷಯಗಳಲ್ಲಿ ಈ ಎನರ್ಜಿ ಸೆಕ್ಟರ್ ಏನಿದೆಯೋ ಆಲ್ರೆಡಿ ಇದೆ, ರಿನ್ಯೂವಬಲ್ ಎನರ್ಜಿ ಸೆಕ್ಟರ್, ಅದರ ರಿಲೇಟೆಡ್ ಸ್ಪೆಸಿಫಿಕ್ ಆಗಿ ಕಂಪನಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದನೇ ಬಂದಿರತಕ್ಕಂಥ ಕಂಪನಿ ಇದಾಗಿರೋದ್ರಿಂದ ಆಬ್ವಿಯಸ್ಲಿ ಆ ಇಂಡಸ್ಟ್ರಿ ಗ್ರೋತ್ ಆದರೆ ಈ ಕಂಪನಿ ಇಮಿಡಿಯೇಟ್ಲಿ ಗ್ರೋತ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ the expertise ಅಂತ ಹೇಳ್ಬೋದು, because NTPC 1975, almost more than 50 years ಆಯಿತು ಅಪ್ರಾಕ್ಸಿಮೇಟ್ಲಿ. ಅಷ್ಟು ವರ್ಷದ ಅನುಭವವನ್ನು ಹೊಂದಿರತಕ್ಕಂಥ ಕಂಪನಿ ಮೆಜಾರಿಟಿ ಸ್ಟೇಕನ್ನು ಪೇರೆಂಟ್ ಕಂಪನಿ ಆಗಿರುತ್ತೆ NTPC ಇವಾಗ, ಅದರಲ್ಲಿ ಬರ್ತಕ್ಕಂಥ ಈ ಕಂಪನಿ ಆಗಿರೋದ್ರಿಂದ ಅವರ ಮ್ಯಾನೇಜ್ಮೆಂಟ್ ಸಪೋರ್ಟು ಇವರಿಗೆ ಸಿಗುತ್ತೆ. ಈ ಎಲ್ಲ ಪಾಯಿಂಟ್ಸ್ಗಳು ಈ ಕಂಪನಿಗೆ ಒಂದು ಸ್ಟ್ರೆಂತ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಇದೆಲ್ಲ ಸ್ಟ್ರೆಂತ್ಸ್ಗಳಾದ್ರೆ ವೀಕ್ನೆಸ್ಗಳು ಕೂಡ ಇದ್ದೇ ಇರುತ್ತೆ. ವೀಕ್ನೆಸ್ ಅಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಓವರ್ ಡಿಪೆಂಡೆನ್ಸಿ ಅಂತ ಹೇಳ್ಬೋದು. ಒಂದು ಕಡೆಯಿಂದ ಓವರ್ ಡಿಪೆಂಡೆನ್ಸಿ ಬಂದು ಸೆಗ್ಮೆಂಟ್ ಮೇಲೆ, ಅಂದ್ರೆ ಸೋಲಾರಿಂದನೇ ಜಾಸ್ತಿ ರೆವಿನ್ಯೂನ ಕಂಪನಿ ಡಿಪೆಂಡ್ ಆಗಿದೆ, ಅಥವಾ ಆಲ್ಮೋಸ್ಟ್ 93% ರೆವಿನ್ಯೂ ಇವರಿಗೆ ಸೋಲಾರಿಂದ ಬರ್ತಾ ಇರ್ತಕ್ಕಂಥದ್ದು ಒಂದು ಡಿಪೆಂಡೆನ್ಸಿ. ಆದರೆ ಇನ್ನೊಂದು ಮೆಜಾರಿಟಿ ಆಫ್ ದವರಿಗೆ ಬರ್ತಾ ಇರ್ತಕ್ಕಂಥ ರೆವಿನ್ಯೂ ಬಂದು 5 ಕ್ಲೈಂಟ್ಸ್ಗಳಿಂದ ಇವತ್ತಿನ ಮಟ್ಟಿಗೆ ಬರ್ತಾ ಇದೆ. ಸೊ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಮೇಜರ್ ಇಂಪ್ಯಾಕ್ಟ್ ಕಂಪನಿಯ ಬಿಸ್ನೆಸ್ ಮೇಲೆ ಬರುತ್ತೆ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟು, ರಾಜಸ್ಥಾನಲ್ಲಿ ಇವರ ಒಂದು ಪ್ಲಾಂಟ್ ಇರ್ತಕ್ಕಂಥದ್ದು. ಜಿಯೋಗ್ರಫಿಕಲಿನೂ ಕೂಡ ಏನಾದ್ರು ಒಂಚೂರು ಪ್ರಾಬ್ಲಮ್ ಆದರೆ ಮೆಜಾರಿಟಿ ಆಫ್ the dependence ಒಂದೇ ಲೊಕೇಶನ್ ಮೇಲೆ ಇರೋದ್ರಿಂದ ಇಡೀ ಪ್ಲಾಂಟ್ಗೆ ಪ್ರಾಬ್ಲಮ್ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಆಗಲ್ಲ, ಬಟ್ ಪಾಸಿಬಿಲಿಟೀಸ್ಗಳ ಬಗ್ಗೆ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಈ ಕಾನ್ಸಂಟ್ರೇಷನ್ ರಿಸ್ಕ್ ಅಂತ ಹೇಳ್ತೀವಿ. ಈ ಒಂದೇ ಪಡೆಗೆ ಡಿಪೆಂಡ್ ಆಗ್ತಕ್ಕಂತಹ ಒಂದು ರಿಸ್ಕ್ ಈ ಕಂಪನಿ ಮೇಲೆ ಇವತ್ತಿನ ಮಟ್ಟಿಗೆ ಡೆಫಿನೆಟ್ಲಿ ಇದೆ. ಇನ್ನು ಕೊನೆಯದಾಗಿ ಆಪರ್ಚುನಿಟೀಸ್ ಅನ್ನ ನೋಡ್ತೀವಿ ಅಂತಂದ್ರೆ, ಇವತ್ತಿನ ಮಟ್ಟಿಗೆ ಫ್ಯೂಚರ್ ವೈಸ್ ನೋಡ್ತೀವಿ ಅಂತಂದ್ರೆ, ಒಂದು ಕಂಪನಿ ಗೌರ್ಮೆಂಟ್ ಅಂಡರಲ್ಲಿ ಬರ್ತಾ ಇರೋದ್ರಿಂದ ಗೌರ್ಮೆಂಟ್ ಪಾಲಿಸಿ ಸಪೋರ್ಟ್ ಫಸ್ಟ್ ಲೆವೆಲಲ್ಲಿ ಕಂಪನಿಗೆ ಆಗುತ್ತೆ. Because obviously ಅವ್ರಿಗೂ ಕೂಡ ಈ ಕಂಪನಿ ಬೆಳಿಬೇಕು ಅಂತಾನೆ ಇರುತ್ತೆ. ಇನ್ನೊಂದು ಕಡೆಯಿಂದ ಅದೇ ಮುಳ್ಳಾಗಿ ಇದಕ್ಕೆ ಕನ್ವರ್ಟ್ ಆಗ್ಬೋದು. Because ರೆಗ್ಯುಲೇಷನ್ಸ್ಗಳಲ್ಲಿ ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಅದನ್ನು ಕೋಪ್ ಅಪ್ ಮಾಡೋದ್ರಲ್ಲಿ ಅಥವಾ ಅದನ್ನು ಸಹಿಸ್ಕೊಂಡು ಮುಂದೆ ಬರೆಯೋದ್ರಲ್ಲಿ ಕಂಪನಿ ಸ್ವಲ್ಪ ಟೈಮ್ ತೊಗೊಳ್ಬೋದು. ಅದರ ಇಂಪ್ಯಾಕ್ಟ್ ಇಮಿಡಿಯೇಟ್ಲಿ ಶೇರ್ನ ಬೆಲೆ ಮೇಲೆ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಇವರ ಫೈನಾನ್ಷಿಯಲ್ ರೇಷಿಯೋಸ್ ಪ್ರಕಾರ ಡೆಟ್ ಟು ಇಕ್ವಿಟಿ ಸಾಲದ ನಂಬರ್ ಏನಿದೆಯೋ ಇದು ಇವತ್ತಿನ ಮಟ್ಟಿಗೆ 1.97 ಇರುತ್ತೆ. ಇಂಡಸ್ಟ್ರಿ ಅವರೇಜ್ ಬಂದು 1.5 ಇರುತ್ತೆ. ಅದಕ್ಕಿಂತ ಜಾಸ್ತಿ ಅಂದರೆ ಜಾಸ್ತಿ ಸಾಲವನ್ನು ಕಂಪನಿ ಹೊಂದಿದೆ ಇವತ್ತಿನ ಮಟ್ಟಿಗೆ ಅಂತ ಹೇಳ್ಬೋದು. ಸೊ ಇದನ್ನ ಕಡಿಮೆ ಮಾಡ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದನೇ IPO ಬರ್ತಾ ಇರ್ತಕ್ಕಂಥದ್ದು. ಒಂದು ಆಸ್ಪೆಕ್ಟಿಂದ 75%ನಷ್ಟು ಅಮೌಂಟ್ ಏನಿದೆಯೋ ಇದಕ್ಕೆ ಯುಟಿಲೈಸ್ ಆಗಕ್ಕೆ ಹೋಗ್ತಾ ಇದೆ. ಸೊ ರೆವಿನ್ಯೂ ಕಾನ್ಸಂಟ್ರೇಷನ್ ಇರ್ಬೋದು, ಜಿಯೋಗ್ರಫಿಕಲ್ ಕಾನ್ಸಂಟ್ರೇಷನ್ ಇರ್ಬೋದು ಪ್ಲಾಂಟ್ ವೈಸ್, ಇನ್ನೊಂದು ಕಡೆಯಿಂದ ಓವರ್ ಡಿಪೆಂಡೆನ್ಸಿ ಕ್ಲೈಂಟ್ಸ್ಗಳ ಮೇಲೂ ಇರ್ಬೋದು. ಇದೆಲ್ಲ ಮೇಜರ್ ರಿಸ್ಕ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ ಕಂಪನಿಗೆ. ಆ್ಯಂಡ್ ಸಾಲನೂ ಕೂಡ ಇವತ್ತಿನ ಮಟ್ಟಿಗೆ ಕ್ಯಾಪೆಕ್ಸ್ ಅಂದರೆ ಬೇಸಿಕಲಿ ಈ ಇಂಡಸ್ಟ್ರಿ ಪ್ಲಾಂಟ್ ಬೇಸಿಸಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಜಾಸ್ತಿ ಅಮೌಂಟಿನ ರಿಕ್ವೈರ್ಮೆಂಟು ಕೂಡ ಇರುತ್ತೆ. ಫರ್ದರ್ ಬೆಳಿಬೇಕು ಅಂತಂದ್ರೆ ಆಬ್ವಿಯಸ್ಲಿ ಇವರು ಪ್ಲಾಂಟ್ ಸೆಟಪ್ ಮಾಡಬೇಕು, ಕ್ಯಾಪೆಕ್ಸಿನ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ. ಅಥವಾ ಬೇಸಿಕಲಿ ಬಿಲ್ಡಿಂಗ್ ಮೇಲೆ ಜಾಸ್ತಿ ಇವರು ಖರ್ಚನ್ನು ಮಾಡಬೇಕಾಗುತ್ತೆ. ಒಂದು ಸತಿ ಅಲ್ಲಿ ಖರ್ಚು ಮಾಡಿದಾರೆ ಅಂತಂದರೆ ಅದರಿಂದ ಅದೇ ರೀತಿಯಾದಂಥ ರಿಟರ್ನ್ಸ್ಗಳು ಬರುತ್ತೆ ಅಲ್ವೋ ಅನ್ನೋ ಗ್ಯಾರಂಟಿ ಇರಲ್ಲ. ಸೊ ಕ್ಯಾಪೆಕ್ಸ್ ರಿಕ್ವೈರ್ಮೆಂಟ್ ಯೂಶುವಲಿ ಜಾಸ್ತಿ ಇರುತ್ತೆ. ಸಾಲ ಜಾಸ್ತಿ ತಗೊಂಡೇನೆ ಕಂಪನಿ ಕೆಲಸ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ ಬರ್ತಕ್ಕಂಥ ದಿನಗಳಲ್ಲೂ ಕೂಡ ಇದೆ. ಸೊ ಫೈನಲ್ ಕನ್ಕ್ಲೂಷನ್ ಪ್ರಕಾರ ನಾವು ನೋಡ್ತೀವಿ ಅಂತ ಅಂದರೆ, ಈ ಎಲ್ಲ ಪಾಯಿಂಟ್ಸ್ಗಳನ್ನ ಗಮನಕ್ಕೆ ಇಟ್ಕೊಂಡು ನೋಡ್ತೀವಿ ಅಂತಂದರೆ ಅಪ್ಲೈ ಮಾಡಬಹುದು IPOಗೆ. ಬಟ್ ಅಗೇನ್ ಪರ್ಸ್ಪೆಕ್ಟಿವ್ ಇಲ್ಲಿ ಕ್ಲಿಯರ್ ಆಗಿರಬೇಕು ನಮಗೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ 5 ವರ್ಷ 6 ವರ್ಷನಾದ್ರು ವೇಟ್ ಮಾಡ್ತಕ್ಕಂತಹ ಮೈಂಡ್ ಸೆಟ್ ಇದ್ದವರು ಅಪ್ಲೈ ಮಾಡ್ಬೋದು. ಇಮಿಡಿಯೇಟ್ಲಿ ಶಾರ್ಟ್ ಟರ್ಮ್ ಗೇನ್ಗೆ ಸರ್ ಹೆಂಗೂ IPO boom ನಡೀತಾ ಇದೆ, ಅಪ್ಲೈ ಮಾಡಿಬಿಡೋಣ, ಒಂದಿನ ಎರಡು ದಿನದಲ್ಲಿ ರಿಟರ್ನ್ ಬಂದ್ಬಿಡುತ್ತೆ, ಸೆಲ್ ಮಾಡೋಣ, ಈ ರೀತಿಯಾದಂಥ ಥಾಟ್ ಪ್ರೊಸೆಸ್ ಇಟ್ಕೊಂಡು ಯಾವುದೇ ರೀತಿಯಾದಂಥ IPOಗೆ ಅಪ್ಲೈ ಮಾಡೋಕ್ಕೆ ಹೋಗ್ಬಿಡಿ. ನೀವು IPOಗೆ ಅಪ್ಲೈ ಮಾಡ್ತಾ ಇದ್ದೀರಾ ಅಂದರೆ ಏನರ್ಥ? ಕಂಪನಿಗೆ ನೀವು ಅಪ್ಲೈ ಮಾಡ್ತಿದ್ರಾ, ಅದರ ಶೇರಿಗೆ ನೀವು ಅಪ್ಲೈ ಮಾಡ್ತಿದ್ದೀರಾ ಅಂತ ಅರ್ಥ. ಆ ಶೇರನ್ನ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡೋಕ್ಕೆ ನಿಮ್ಗೆ ಎಬಿಲಿಟಿ ಇದೆ ಬೇಸ್ಡ್ ಆನ್ ಸರ್ಟನ್ ಪಾಯಿಂಟ್ಸ್. ನಾವು ಇಲ್ಲಿವರೆಗೂ ಡಿಸ್ಕಷನ್ ಮಾಡಿರ್ತಕ್ಕಂಥದ್ದನ್ನೆಲ್ಲ ಅರ್ಥ ಮಾಡ್ಕೊಂಡು ನೀವು ಹೋಲ್ಡ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತಂದರೆ ಆಬ್ವಿಯಸ್ಲಿ ಅಪ್ಲೈ ಮಾಡಬಹುದು. But it comes with a risk. Volatility ಸ್ವಲ್ಪ ಜಾಸ್ತಿನೇ ಇರತಕ್ಕಂಥ ಪಾಸಿಬಿಲಿಟಿ ಕಂಪನಿಲಿದೆ. Because dependency ಜಾಸ್ತಿ ಇರುತ್ತೆ, ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಇಮಿಡಿಯೇಟ್ ಪರಿಣಾಮ ಶೇರಿನ ಬೆಲೆ ಮೇಲೆ ಬೀರುತ್ತೆ. NTPC green energy ಶೇರಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೀವು ಇದಕ್ಕೆ ಅಪ್ಲೈ ಮಾಡೋಕೆ ಹೋಗ್ತಿದ್ದೀರಾ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಶನ್ಸ್ ಅಂತ ಅನ್ಕೊಳ್ಳೋಕೆ ಹೋಗ್ಬಿಡಿ. ಒಂದು ಎಜುಕೇಷನ್ ಅಂತ ಕನ್ಸಿಡರ್ ಮಾಡಿ ಇದನ್ನ ಇಟ್ಕೊಂಡು ನೀವೇ ಎಫೆಕ್ಟಿವ್ ಆಗಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು. Because ultimately any investment, IPO ಇರ್ಬೋದು, normal investment, subject to market risk, ಇದನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.